ಏಳು ಎದ್ದೇಳು ಕಣ್ಬಿಡು ಅಂತ ತಾಯಿಯ ನಿವೇದನೆ. ಮೃತ ಮರಿಯೊಂದಿಗೆ ತಾಯಿ ಕಾಡಾನೆಯ ಮೂಕ ರೋಧನೆ. ಮೃತಪಟ್ಟಿರುವ ಮರಿ ಕಾಡಾನೆ ಜೊತೆ ತಾಯಿಯ ತೊಳಲಾಟ. ಮೃತದೇಹವನ್ನ ಸೊಂಡಿಲಲ್ಲಿ ಇಟ್ಟುಕೊಂಡು ಅತ್ತಿತ್ತ ಓಡಾಟ. ಸೊಂಡಿಲಲ್ಲಿ ಇಟ್ಟುಕೊಂಡು ಮರುಗ್ತಾ ಇರೋ ತಾಯಿ ಕಾಡಾನೆ. ಜಾಕೇನಹಳ್ಳಿ ಎಸ್ಟೇಟ್ನಲ್ಲಿ ಮನ ಕಲುಕುವ ದೃಶ್ಯ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಜಾಕನಹಳ್ಳಿ. ಇತ್ತೀಚೆಗಷ್ಟೇ ರೇಡಿಯೋ ಕಾಲರ್ ಅಳವಡಿಸಿದ್ದ ಕಾಡಾನೆ. ಕಾಡಾನೆ ಚಲನವಲನ ತಿಳಿಯೋದಕ್ಕೆ ರೇಡಿಯೋ ಕಾಲರ್ ಅಳವಡಿಕೆ. ರೇಡಿಯೋ ಕಾಲರ್ ಅಳವಡಿಕೆ ವೇಳೆ ಅರವಳಿಕೆ ಚುಚ್ಚುಮದ್ದು ನೀಡಿದ್ದ ವೈದ್ಯರು. ಚುಚ್ಚುಮದ್ದು ನೀಡಿರೋದ್ರಿಂದ ಅವಧಿಗೂ ಮುನ್ನ ಜನ್ಮ ನೀಡಿರುವ ಕಾಡಾನೆ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಜಾಕನಹಳ್ಳಿಯಲ್ಲಿ ಮನ ಕಲುಕುವ ಘಟನೆಯೊಂದು ನಡೆದಿದೆ. ಮೃತ ಮರಿಯಾನೆಯನ್ನ ನೋಡಿ ತಾಯಿ ಕಾಡಾನೆ ರೋಧಿಸ್ತಾ ಇದೆ. ಅದರ ಮೂಕ ರೋದನೆ ಹೇಳತೀರದಾಗಿದೆ. ಆಗ ತಾನೇ ಜನಿಸಿದಂತಹ ಮರಿ ಕಾಡಾನೆ ಸಾವನ್ನಪ್ಪಿದೆ. ಮರಿಯನ್ನ ಕಳೆದುಕೊಂಡಂತಹ ಕಾಡಾನೆ, ತಾಯಿ ಕಾಡಾನೆ ಏನಿದೆ ಅದರ ರೋದನೆ ಹೇಳತೀರದಾಗಿದೆ. ಕಣ್ಣೀರು ಹಾಕ್ತಾ ಇದೆ. ಮರಿ ಕಾಡಾನೆಯ ಮೃತದೇಹವನ್ನ ಸೊಂಡಿಲಲ್ಲಿ ಇಟ್ಕೊಂಡು ಅತ್ತಿತ್ತ ಓಡಾಡ್ತಾ ಇದೆ. ತಾಯಿ ಕಾಡಾನೆ ಮರುಗ್ತಾ ಇರುವಂತಹ ದೃಶ್ಯವನ್ನ ನೋಡಿದ್ರೆ ಎಂಥವರ ಕರುಳು ಕೂಡ ಚುರುಕನ್ನತ್ತೆ. ಜಾಕನಹಳ್ಳಿ ಎಸ್ಟೇಟ್ ಇಂಥದ್ದೊಂದು ಮನಕಲುಕುವ ದೃಶ್ಯಕ್ಕೆ ಸಾಕ್ಷಿಯಾಗಿದೆ. ಇತ್ತೀಚೆಗಷ್ಟೇ ಈ ತಾಯಿ ಕಾಡಾನೆಗೆ ರೇಡಿಯೋ ಕಾಲರ್ ಅಳವಡಿಕೆ ಮಾಡಲಾಗಿತ್ತು. ಕಾಡಾನೆಯ ಚಲನವಲನದ ಮೇಲೆ ಗಮನ ಇರಿಸೋದಕ್ಕಾಗಿ ರೇಡಿಯೋ ಕಾಲರ್ ಅನ್ನ ಅಳವಡಿಸಲಾಗಿತ್ತು. ಆದರೆ ರೇಡಿಯೋ ಕಾಲರ್ ಅಳವಡಿಕೆ ಸಂದರ್ಭದಲ್ಲಿ ಅರವಳಿಕೆ ಚುಚ್ಚುಮದ್ದನ್ನ ವೈದ್ಯರು ನೀಡಿದ್ರು. ಹಾಗಾಗಿ ಗರ್ಭಿಣಿಯಾಗಿದ್ದಂಥ ಆ ಕಾಡಾನೆ ಅವಧಿಗೂ ಮುನ್ನ ಮರಿಗೆ ಜನ್ಮ ನೀಡಿದೆ. ಈ ಸಂದರ್ಭದಲ್ಲಿ ಮರಿ ಸಾವನ್ನಪ್ಪಿದೆ. ಇದೀಗ ಮರಿಯನ್ನ ಕಳೆದುಕೊಂಡಂತಹ ತಾಯಿ ಕಾಡಾನೆಯ ರೋದನೆ ಹೇಳತೀರದಾಗಿದೆ. ಮರಿ ಕಾಡಾನೆಯ ಮೃತದೇಹದ ಮುಂದೆ ಅದು ಕಣ್ಣೀರು ಹಾಕ್ತಾ ಇರುವಂತಹ ದೃಶ್ಯ ಎಂಥವರ ಕಣ್ಣಲ್ಲೂ ಕೂಡ ನೀರು ತರಿಸುತ್ತೆ.
ಹ್ಮ್ ಹ್ಮ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.